ನೀವು ಊಟ ಮಾಡಬೇಕು, ಬಾಯಿಗೆ ಏನಾದರೂ ಹಾಕ್ಕೋಬೇಕಂದ್ರೆ ಹಿಂಗೆ ಕೂತ್ಕೊಟ್ಟು ತಿಂದ್ರೇನೆ ಅದು ವೈಜ್ಞಾನಿಕವಾಗಿ. ಆದ್ರೆ ಹೆಂಗ್ ತಿಂತಾ ಇದ್ರೆ ನೀವು? ಬಫೆ ಅಂತ ಹಿಂಗೆ ಹಿಂಗೆ ತೆಗಿತಾ ಇದ್ದೀವಿ. ಎಲ್ಲರ ಮನೆಯಲ್ಲಿ ಡೈನಿಂಗ್ ಟೇಬಲ್ಸ್ ಬೈ. ಸೊ ಊಟ ಗಬ್ಬೆ ಇದೆ, ಊಟ ಮಾಡೋ ವಿಧಾನನೂ ಗಬ್ಬೆ ಬೆಸಿದೀವಿ. ಕಕ್ಕ ಸರಿಯಾಗಿ ಬರ್ತಾ ಇಲ್ವಲ್ಲ. ನಿಜವಾಗ್ಲೂ ನೀವು ಸರಿಯಾಗಿ ಕಕ್ಕ ಮಾಡ್ಬೇಕಂದ್ರೆ ಮಲಾಸನ ಅಂತ ಇದೆ. 3 ನಿಮಿಷ ನೀವು ಮಲಾಸನಲ್ಲಿ ಕೂತ್ಕೊಳ್ರಿ, ಇಮ್ಮಿಡಿಯೇಟ್ ರಿಲೀಫ್ ಬರುತ್ತೆ ನಿಮ್ಗೆ. ಇದು ಯಾಕಾಗಿದೆ? ನಿಮ್ಮ ಕೊಬ್ಬು ಸರಿ ಇಲ್ಲ. ಸೊ ಪರಿಷ್ಕಾರ ಎಲ್ಲಿದೆ? ಹಾಸ್ಪಿಟಲ್ ಅಲ್ಲಿ ಇದೆಯಾ? ಆರೋಗ್ಯ ಎಲ್ಲಿ ಕಲ್ಕೊಂಡಿದ್ದೀರಾ? ಅಡಿಗೆ ಮನೆ. ಕೂತ್ಕೊಂಡು ಯೋಗ ಮಾಡ್ರಪ್ಪ, ಯೋಗ ಮಾಡ್ರಿ, ಯೋಗ ಅಪ್ಪ ಅಂತಿದ್ದೀರಾ. ಏನಾಗ್ತಾ ಇದೆ? ರಕ್ತ ಪ್ರಸಾರ ಸರಿಯಾಗಿ ಆಗ್ತಾ ಇಲ್ಲ. ಯಾಕಂದ್ರೆ ನೀವು ಹಿಂಗ ಕೂತ್ಕೊಂಡು ತಿನ್ನೋದು ಮರ್ತು ಹೋಗಿದ್ದೀರಾ. ಇದನ್ನ ಸುಖಾಸನ ಅಂತಾರೆ. ನೀವು ಊಟ ಮಾಡಬೇಕು, ಬಾಯಿಗೆ ಏನಾದರೂ ಹಾಕ್ಕೋಬೇಕಂದ್ರೆ ಹಿಂಗ ಕೂತ್ಕೊಂಡು ತಿಂದ್ರೇನೆ ಅದು ವೈಜ್ಞಾನಿಕವಾಗಿ. ಯಾಕೆ ಹೇಳಿ? ನಿಮ್ಮ ಗುದದ್ವಾರ ಮುಚ್ಕೊಂಡಿರುತ್ತೆ. You have a tube, even you want to fill, one side should be closed so that the pressure is not building up here and there. ಈಗ ನನ್ಗೆ ಹೂಸು ಬಂದ್ರೆ ಹೂಸು ಬರಲ್ಲ, ಹಿಂಗೆ ಎತ್ತಿದ್ರೇನೆ ಹೂಸು. ಅರ್ಥ ಅಂತ ಇದೇನು ನೀವು? ಆದ್ರೆ ಹೆಂಗ್ ತಿಂತಾ ಇದ್ರೆ ನೀವು? ಬಫೆ ಅಂತ ಹಿಂಗೆ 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 ತೆಗಿತಾ ಇದ್ದೀವಿ. ಇಲ್ಲ ಅಂದ್ರೆ ಹಿಂಗೆ ಕೂತು ಅದು ಗುದದ್ವಾರ ಅರ್ಧ ಓಪನ್ ಆಗಿದೆ, ಅರ್ಧ ಕ್ಲೋಸ್ ಆಗ. We have not asked this question. ಎಲ್ಲರ ಮನೆಯಲ್ಲಿ ಡೈನಿಂಗ್ ಟೇಬಲ್ಸ್ ಬೈ. ಸೊ ಊಟ ಗಬ್ಬೆ ಇದೆ, ಊಟ ಮಾಡೋ ವಿಧಾನನೂ ಗಬ್ಬೆ ಬೆಸಿದೀವಿ. ಅಜ್ಜಿ ಬಿಡ, ಕಕ್ಕ ಸರಿಯಾಗಿ ಬರ್ತಾ ಇಲ್ವಲ್ಲ. ಯಾಕಂದ್ರೆ ಹಿಂಗೆ ಕೂತಿಯದ, ಅರ್ಧ ಅರ್ಧನೇ ಓಪನ್ ಆಗಿದೆ. ನಿಜವಾಗ್ಲೂ ನೀವು ಸರಿಯಾಗಿ ಕಕ್ಕ ಮಾಡ್ಬೇಕಂದ್ರೆ ಮಲಾಸನ ಅಂತ ಇದೆ. ನಿಮ್ಮ 6 ಬೆರಳು ಮೇಲೆ ನೀವು ಕೂತ್ಕೋಬೇಕು, ನಿಮ್ಮ ಮಡಿ ಅಂಡು ಮೇಲೆ ಇರಬೇಕು. ಆವಾಗ ಗುದದ್ವಾರ ಪೂರ್ತಿಯಾಗಿ ಓಪನ್ ಆಗಿದೆ. ಬವಲ್ಸ್ ಮೂವ್ ಅಂತ, ಮೂವ್ಮೆಂಟ್ ಆಫ್ ಬವಲ್ಸ್. ಈಗ ಡಾಕ್ಟರ್ ಖಾದರ್ ಹೇಳಿದಾರಂತ ಹಿಂಗೆ ಹೋಗಿ ಮಾಡಬೇಡಿ, ಹಿಂದೆ ಮುಂದೆ ಬಿದ್ದರು ಮೂಗು. ಆಮೇಲೆ ನನ್ನ ಮೇಲೆ ಮೈಸೂರು ಬೆಂಗಳೂರು ಆದರೂ ಸರಿ ಹೋಗಿದೆ, ಅಮೆರಿಕಾದಲ್ಲಾದ್ರೆ ನನ್ನ ಮೇಲೆ ಕೇಸ್ ಹಾಕ್ಬಿಡ್ತಾರೆ. ಅದು ಸಾಧನೆ ಮಾಡಬೇಕು.
3 ನಿಮಿಷ ನೀವು ಮಲಾಸನಲ್ಲಿ ಕೂತ್ಕೊಳ್ರಿ, ಇಮ್ಮಿಡಿಯೇಟ್ ರಿಲೀಫ್ ಬರುತ್ತೆ ನಿಮಗೆ. ನಿಮ್ಮ ನರನಾಡಿಗಳು ಸಂಯೋಜನೆ ಶುರು ಆಗತ್ತೆ. ಅಂದರೆ ಬುದ್ಧಿಮಾಂದ್ಯ ಮಕ್ಕಳು, ನಡಕ ರೋಗ, ಪಾರ್ಕಿನ್ಸನ್ಸು, ಆಲ್ಝೈಮರ್ಸ್ ಅವರು ದಿವಸ 3 ನಿಮಿಷ ಪಾರ್ಕಿನ್ಸನ್ಸ್ ಇರೋರು ಈ ರೀತಿ ಕೃತಕವಾಗಿ ಆದರೂ ಹಂಗೆ ಕೂತ್ಕೊಳ್ಳಿ. ಆದ್ರೆ ಹಿಂಗೆ ನೀವು ಬೀಳ್ತಾ ಇರ್ತೀರಾ, ನಡುಗ್ತಾ ಇರ್ತೀರಾ, ಆದ್ರೂ ಕಟ್ಟಿ ಕಟ್ಕೊಂಡು ಒಂದು 5 ಸತಿ 5 ಜನ ಹಿಡ್ಕೊಂಡು ಒಂದು 20 ದಿವಸ ಮಾಡಿಸಿದ್ರೆ they start getting their benefit. ಅರ್ಥ ಆಗ್ತಾ ಇದೆ ನಾ ಹೇಳೋದು? ಇದು ಯಾಕಾಗಿದೆ? ನಿಮ್ಮ ಕೊಬ್ಬು ಸರಿ ಇಲ್ಲ. ನರನಾಡಿಗಳು ಉತ್ಪಾದನೆ ಆಗೋದು ಕೊಬ್ಬು ಅಂಶದಿಂದ. ಕೊಬ್ಬು ಎಲ್ಲಿಂದ ಬಂದಿದೆ ಈಗ? ಕೆಟ್ಟಿರೋ ಕೊಬ್ಬು. ಪ್ರೀಮಿಯಂ ಆಯಿಲ್ ಅಂತ ಆ ಮಿನರಲ್ ಆಯಿಲ್ ತಂದು ಮಿಕ್ಸ್ ಮಾಡಿಕೊಂಡು ಹಸು, ಹಂದಿ ಕೊಬ್ಬು ಬಿಕ್ಕಿರೋದೆಲ್ಲ ತಂದು, ಆ ಡರಳ ತಂದು ನಿಮ್ಮ ಆಯಿಲಲ್ಲಿ ಮಿಕ್ಸ್ ಮಾಡಿಕೊಂಡು ಕುಡಿತಾ ಇದ್ದೀರ, ಬೋಂಡ ಬಜ್ಜಿ ಮಾಡ್ಕೊಂಡು ತಿಂತಾ ಇದ್ದೀರ. ಹೇಳೋದು ಅರ್ಥ ಆಗ್ತಾ ಇದೆ ನಾನು ಪ್ರಶ್ನೆ ಕೇಳಿದ್ರ ಏನ್ ತಿಂತಾ ಇದ್ದೀನಿ ನಾನು ಅಂತ? ಇಲ್ಲ, ಝೊಮ್ಯಾಟೊ ಸ್ವಿಗ್ಗಿಯಲ್ಲಿ ಆರ್ಡರ್ ಮಾಡ್ಕೊಂಡು ತಿಂತಾ. ಆ ಪ್ರಿಸರ್ವೇಟಿವ್ಸ್ ರೋಗ ಬಂದಿದೆ ಅಂದ್ರೆ ಇನ್ನು ರೋಗ ಬರ್ದು ಇನ್ನೇನು ಬರುತ್ತೆ? So this is the true story. ನಿಮಗೆ ಬೇಕೋ ಬೇಡವೋ ನಡೀತಾ ಇರೋದು ಇದು. ಯಾರು ನಡೆಸ್ತಾ ಇರೋದು? ಕಾರ್ಪೊರೇಟ್ ಕಂಪನಿಗಳು. ಯಾರು ಫಾಲೋ ಮಾಡ್ತಾ ಇರೋದು? ವೆರಿ ಹ್ಯಾಪಿ, ಚಪ್ಪಾಳೆ ತಟ್. ಸೊ ಪರಿಷ್ಕಾರ ಎಲ್ಲಿದೆ? ಹಾಸ್ಪಿಟಲಲ್ಲಿ ಇದೆಯಾ? ಆರೋಗ್ಯ ಎಲ್ಲಿ ಕಲ್ಕೊಂಡಿದ್ದೀರಾ? ಅಡಿಗೆ ಮನೆ. No question asked. ಹೆಣ್ಮಕ್ಳು 6 ವರ್ಷಕ್ಕೆ ಮುಟ್ಟಾಗ್ತಾ ಇದೆ, 3 ವರ್ಷ ಮಗುಗೆ ಬ್ಲಡ್ ಕ್ಯಾನ್ಸರ್ ಬಂದಿದೆ, ಟೈಪ್ 1 ಡಯಾಬಿಟಿಸ್ ವಾಸಿ ಆಗಲ್ಲ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಆದರೂ ಯಾರಿಗೂ ಏನು ತೊಂದರೆ ಇಲ್ಲ. ಈ ಪದಾರ್ಥಗಳನ್ನು ಉತ್ಪಾದನೆ ಮಾಡೋದಕ್ಕೆ ನಮ್ಮ ಭೂಮಂಡಲ ಗಬ್ಬೆ ಬೋಗಿದೆ, ನೀರಿಲ್ಲ, ಅಂತರ್ಜಲ ಹಬೆರಾಗಿದೆ. ಮಿಲ್ಲರ್ಸ್ ಮೇಲೆ 18% GST, ಹೆಂಡಕ್ಕೆ GST ಕಮ್ಮಿ ಮಾಡ್ತಾ ಇದ್ದಾರೆ 3%. ಅರ್ಥ ಆಗ್ತಾ ಇದೆಯಾ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ? ಆ ಕಬ್ಬು 1 ಕೆಜಿ ಸಕ್ಕರೆ ಬೆಳೆಯೋದಕ್ಕೆ 28,000 ಲೀಟರ್ ನೀರು ಬೇಕು. ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ ಕಾಡಿಲ್ಲ ಈಗ, ಏನಿದೆ? ಸಿನಿಮಾ ತೆಗೆಯೋದಕ್ಕೆ ಕಾಫಿ ಎಸ್ಟೇಟು, ಟೀ ಎಸ್ಟೇಟ್ಗಳು ಇದೆ. ಅಂದರೆ ಬೆಟ್ಟದ ಹಂಚುಗಳಲ್ಲಿ, ಕಣಿವೆಗಳಲ್ಲಿ ಗಾಳಿದ್ರೆ ನೀರನ್ನ ಬರೋ ಮಳೆಯನ್ನ ಹಿಡ್ಕೊಂಡು ನಿಧಾನವಾಗಿ ಬಿಡಿಸೋ ಕಾರ್ಯಕ್ರಮ ನಡೆಯುತ್ತೆ. ಇಡೀ ವರ್ಷ ನಮ್ಮ ಕಾವೇರಿ ನದಿ ಹರಿತಾ ಇತ್ತು. ಈಗ 6 ತಿಂಗಳು ಸ್ವಿಚ್ ಆಫ್.
ಯಾಕಲ್ಲಿ ನೀರಿಲ್ಲ. ಬಿತ್ತಿದ್ದ ಪೀರು ಬುರು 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 ಅಂತ ನೆರೆ ಬಂದ್ಬಿಡುತ್ತೆ. ಯಾಕೆ? ಅಲ್ಲಿ ತಡೆದು ಹಿಡ್ಕೊಡೋ ಅಂತ ಆ ದೊಡ್ಡ ಮರಗಳು, ಆ ರೂಟ್ ಸಿಸ್ಟಮ್ ಇಲ್ಲದೆ ಇರೋದ್ರಿಂದ ನಡೀತಾ ಇದೆ. ಅಂದ್ರೆ ನೀವು ಕುಡಿತಾ ಇರೋ ಪ್ರತಿಯೊಂದು ಕಪ್ಪು ಕಾಫಿ, ಚಾಯ್ ನಮ್ಮ ಕಾವೇರಿ ನದಿ ಹಬೆ ಆಗೋದಕ್ಕೆ ಕಾರಣ ಅಂತ ನಾನು ಹೇಳಿದ್ರೆ ಜನಕ್ಕೆ ಕೋಪ ಬರುತ್ತೆ. ಏಯ್ ಬಿಡಯ್ಯ, ಬೆಳಗ್ಗೆ ಕಾಫಿ ಒಂದು ಕುಡಿಯೋಕೆ ಬಿಡೋದಿಲ್ಲ ನೀನು. Coffee estate, sugar estate, chai estate. These are the main reasons why almost all the rivers are drying up on this planet. Coffee ಕುಡಿದಿದ್ರೆ ನನ್ನ ಲೈಫ್ ಶುರು ಆಗೋದಿಲ್ಲ ಬೆಳಗ್ಗೆ, because you are addicted to the caffeine in that particular thing. That's how the corporatization. They know. They have chosen. You are following that lead. That's why the damage. Coffee tea ಕುಡಿಯೋರೆಲ್ಲರೂ ರಾತ್ರಿ ಹೊತ್ತು ಎರಡು ಮೂರು ಸತಿ ಎದ್ದು ಏಳಬೇಕು. ಯಾಕೆ? ಉಚ್ಚೆ ತಡೆಯಕ್ಕಾಗಲ್ಲ. ಪಕ್ಕದಲ್ಲೇ ಟಾಯ್ಲೆಟ್ ಇರಬೇಕು. ಪ್ರತಿಯೊಂದು ಬೆಡ್ರೂಮಲ್ಲಿ ಒಂದು ಟಾಯ್ಲೆಟ್ ಇದೆಯಾ ನಿಮ್ಮ ಮನೆಯಲ್ಲಿ? ಅಟ್ಯಾಚ್ಡ್ ಬಾತ್ರೂಮ್ ಇದೆಯಾ? ಅದು ಎಂಥದ್ದು ನನ್ಗರ್ಧ ನಾನು ತಲೆ ಕಿಕ್ಕೋತ, ಇದೇನು ಮೆತ್ತೆ ಮೊಳಗದಲ್ಲಿ ಕಕ್ಕಸ್ ಮಾಡ್ತಾ ಇದ್ದಾರೆ ಇವರು. ಯಾಕಂದ್ರೆ ಉಚ್ಚೆ ತಡೆಯಕ್ಕಾಗಲ್ಲ, ಬೆಡ್ಡಿಂದ ಟಕ್ ಅಂತ ಟಾಯ್ಲೆಟ್ಗೆ ಹೋಗ್ಬೇಕು. ಅಲ್ಲಿಂದ ನಡೆಯೋದಕ್ಕೇ ಉಚ್ಚೆ ಸೋರ್ತಾ ಇದೆ. This is the problem faced by 70% of the young people right now, not old fellows. Or coffee tea ಬಿಟ್ರಿ 6 ವಾರದಲ್ಲಿ ಆರಾಮಾಗ್ತೀರಾ.